ವೆಲ್ಕಮ್ ಟು ವೆಲ್ಕಮ್ ಟು ಕಿಚನ್ ಡೈರಿ ಇವತ್ತು ನಮ್ಮ ಡೈರಿ ಡೈರಿ ತೋತಾಪುರಿ ಮಾವಿನಕಾಯಿ ಎರಡು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ಒಂದು ತೋತಾಪುರಿಯಿಂದ ಮಾಡಿದ ಸ್ವೀಟ್ ರೆಸಿಪಿ ಮೊದಲಿಗೆ ನಾನಿಲ್ಲಿ ಒಂದು ತೋತಾಪುರಿ ಮಾವಿನಕಾಯಿ ನ ಚೆನ್ನಾಗಿ ವಾಶ್ ಮಾಡಿ ತೆಗ್ದಿಟ್ಕೊಂಡಿದೀನಿ ಹಾಗೆ ಅರ್ಧ ಕೊಬ್ಬರಿನ ತೆಗ್ದಿಟ್ಕೊಂಡಿದೀನಿ ಮತ್ತು ಇಲ್ಲಿ ಒಂದು ಆರರಿಂದ ಏಳು ಬ್ಯಾಡ್ಗೆ ಮೆಣಸಿನ್ಕಾಯಿ ಒಂದು ಐದಾರು ಖಾರಕ್ಕೋಸ್ಕರ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಮತ್ತು ಸ್ವಲ್ಪ ಸಾಸಿವೆನ ತಗೊಂಡಿದ್ದೀನಿ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಕಾಳನ್ನ ತಗೊಂಡಿದ್ದೀನಿ ಮತ್ತು ಇಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ ಹಾಗೆ ಕಾಲು ಕಪ್ಪಷ್ಟು ಕಡಲೆ ಬೇಳೆ ತಗೊಂಡಿದ್ದೀನಿ ಹಾಗೆ ಸ್ವಲ್ಪ ಕರ್ಬೇನ್ ಸೊಪ್ಪು ತಗೊಂಡಿದ್ದೀನಿ ಮತ್ತೆ ಸ್ವಲ್ಪ ಇಂಗ್ ಪೌಡ್ರ್ ತೊಗೊಂಡಿದ್ದೀನಿ ಇಂಗ್ ಪೌಡರ್ ಆದ್ರೂ ತಗೋಬಹುದು ಅಥವಾ ಗಟ್ಟಿ ಆದ್ರೂ ತಗೋಬಹುದು ನಾನು ಪೌಡ್ರ್ ತಗೊಂಡಿದ್ದೀನಿ ಇಷ್ಟನ್ನು ನಾನು ಇವತ್ತು ರೆಡಿ ಮಾಡಿ ಇಟ್ಕೊಂಡಿದೀನಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದೀನಿ ಈಗ ಏನ್ ಮಾಡ್ಬೇಕಂದ್ರೆ ನಾನು ಈ ಮಾವಿನಕಾಯಿನ ಮತ್ತೆ ಕೊಬ್ಬರಿನ ತುರಿದು ತಗೋಬೇಕಾಗತ್ತೆ ಈಗ ಫಸ್ಟು ಮಾವಿನಕಾಯಿನ ತುರಿದು ತಗೊಳ್ಳೋಣ ಈಗ ಈ ಮಾವಿನಕಾಯ್ದು ಸಿಪ್ಪೆ ತೆಗೆದಾದರೂ ತುರ್ಕೋಬೋದು ಅಥವಾ ಹಾಗೇ ಆದರೂ ತುರ್ಕೋಬೋದು ಚೆನ್ನಾಗಿ ವಾಶ್ ಮಾಡಿ ಒರೆಸಿ ತುರ್ಕೊಂಡ್ರೆ ಏನು ಪ್ರಾಬ್ಲಮ್ ಇರೋಲ್ಲ ಈ ಮೇಲ್ಗಡೆ ಎಲ್ಲ ಬೆಳ್ ಬೆಳಕೆ ಬಂದಿರುತ್ತಲ್ಲ ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ತೊಳೆದು ತಗೊಂಡ್ ತುರ್ಕೊಂಡ್ರೆ ಏನು ಪ್ರಾಬ್ಲಮ್ ಇರೋಲ್ಲ ಈ ಮೇಲೆ ಸಿಪ್ಪೆಯಲ್ಲಿ ಪ್ರೊ ಫೈಬರ್ ತುಂಬ ಇರುತ್ತೆ ಹಾಗಾಗಿ ಇದು ನಮಗೆ ತುಂಬ ಒಳ್ಳೆಯದು ಹಾಗಾಗಿ ನಾನು ಇದನ್ನು ಹಾಗೇ ವಾಶ್ ಮಾಡಿ ಇದ್ದೀನಿ ನೋಡಿ ಈ ಥರ ಒಂದು ಕ್ರೇಟರ್ ತಗೊಂಡು ಮಾವಿನಕಾಯಿನ ತುರ್ದು ತಗೊಳ್ತಾ ಇದ್ದೀನಿ ನೋಡಿ ಮಾವಿನಕಾಯಿನ ತುರಿದು ತಗೊಂಡಿದ್ದೀನಿ ಹಾಗೆ ಕೊಬ್ಬರಿನೂ ತುರ್ದ್ ಇಟ್ಕೊಂಡಿದ್ದೀನಿ ಈಗ ಮುಂದೇನು ಮಾಡಬೇಕು ಅಂತ ನೋಡೋಣ ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಅದರಲ್ಲಿ ಫಸ್ಟ್ ನಾವು ತೆಗೆದಿಟ್ಕೊಂಡಿದ್ವಲ್ಲ ಕಾಳನ್ನ ಹಾಕೊಳ್ಳೋಣ ಕಾಳು ಸ್ವಲ್ಪ ಹಾಕೋಬೇಕು ಜಾಸ್ತಿ ಹಾಕೋಬಾರ್ದು ಕಹಿ ಬರುತ್ತೆ ಅದಕ್ಕೋಸ್ಕರ ಸ್ವಲ್ಪ ಹಾಕೋಬೇಕು ಮತ್ತು ಸ್ವಲ್ಪ ಸಾಸಿವೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡು ಲೈಟಾಗಿ ಇದನ್ನು ಹುರ್ಕೊಳ್ಳೋಣ ಹುರಿದು ತಗೊಳ್ಳೋಣ ಸಾಸಿವೆ ಚಿಟಪಟ ಅನ್ನಬೇಕು ಇಲ್ಲಿವರೆಗೂ ಹುರ್ಕೋಬೇಕಾಗತ್ತೆ ನೋಡಿ ಸಾಸಿವೆ ಚೆನ್ನಾಗಿ ಹುರಿದಿದೆ ನೋಡಿ ಚಟಪಟ ಅಂದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ ಈಗ ಇದನ್ನ ಇನ್ನೊಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ ಈಗ ಸ್ಟೌವ್ ಮೇಲೆ ಮತ್ತೆ ಕಡಾಯಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ನಾವು ತೆಗೆದಿಟ್ಕೊಂಡಿದ್ದೀವಲ್ಲ ಒಣಗಿದ ಮೆಣಸಿನ್ಕಾಯಿ ಅದನ್ನು ಲೈಟ್ ಆಗಿ ಫ್ರೈ ಮಾಡಿ ತಗೊಳ್ಳೋಣ ಬಿಸಿ ಮಾಡಿ ತಗೊಳ್ಳೋಣ ಇದನ್ನು ಬಿಸಿ ಆಗಿದೆ ಈಗ ಇದನ್ನು ತೆಗೆದಿಟ್ಕೊಳ್ಳೋಣ ಬೇರೊಂದು ಈಗ ನೋಡಿ ನಾವು ಉರಿದಿಟ್ಕೊಂಡಿರೋದೆಲ್ಲ ತಣ್ಣಗಾಗಿದೆ ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ಈಗ ಇದನ್ನ ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ ಈಗ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ಈ ಹದಕ್ಕಿರ್ಬೇಕಾಗತ್ತೆ ಈಗ ನಾನು ಇಲ್ಲಿ ತುರಿದಿಟ್ಕೊಂಡಿದ್ನಲ್ಲ ಮಾವಿನಕಾಯಿನ ಅದನ್ನ ಇದಕ್ಕೆ ಆಡ್ ಮಾಡ್ಕೊಳ್ತೀನಿ ಮಾವಿನಕಾಯಿ ಈಗ ಇದಕ್ಕೇನೆ ನಾವು ಇಟ್ಕೊಂಡಿದ್ವಲ್ಲ ಕೊಬ್ಬರಿ ತುರಿನ ಇದಕ್ಕೆ ಹಾಕೊಳ್ಳೋಣ ಕೊಬ್ಬರಿ ತುರಿನೂ ಸೇರಿಸ್ಕೊಂಡಿದ್ದೀನಿ ಈಗ ಇದನ್ನ ಒಂದು ಇಪ್ಪತ್ತು ಸೆಕೆಂಡ್ಗಳ ಕಾಲ ಪಲ್ಸ್ ಮಾಡಲ್ಲಿ ಒಂದು ಸಲ ಹೀಗೆ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ ತುಂಬ ಬೇಡ ಸ್ವಲ್ಪ ಇಪ್ಪತ್ತು ಸೆಕೆಂಡ್ ಸಾಕು ಜಸ್ಟ್ ಹೀಗೆ ಪಲ್ಸ್ ಸಹ ಹಾಕಿ ತೆಗೆದ್ರೆ ಸಾಕಾಗುತ್ತೆ ಈಗ ಗ್ರೈಂಡ್ ಮಾಡ್ಕೊಂಡು ಬರೋಣ ನೋಡಿ ಈ ಥರ ಪಲ್ಸ್ ಮಾಡಲ್ಲಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ ಇದು ನೀಟಾಗಿ ಮಿಕ್ಸ್ ಆದರೆ ಸಾಕು ನೈಸಾಗಿ ಏನು ಗ್ರೈಂಡ್ ಆಗೋದು ಬೇಡ ಈಗ ಏನು ಮಾಡಬೇಕಂದ್ರೆ ಈಗ ಮತ್ತೆ ಸ್ಟವ್ ಮೇಲೆ ಒಂದು ಬಾಂಡಿ ಇಟ್ಕೊಂಡಿದ್ದೀನಿ ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ ನೋಡಿ ಈಗ ಎಣ್ಣೆ ಬಿಸಿ ಆಗಿದೆ ಇವಾಗ ನಾನು ಇಲ್ಲಿ ಸ್ವಲ್ಪ ಶೇಂಗಾ ಬೀಜನ ತಗೊಂಡಿದ್ದೀನಿ ಅದನ್ನ ಎಣ್ಣೆಯಲ್ಲಿ ಹುರ್ಕೊಂಡು ತಗೊಳ್ಳೋಣ ಈಗ ನೋಡಿ ಶೇಂಗಾ ಬೀಜ ಚೆನ್ನಾಗಿ ಹುರಿದಿದೆ ಈಗ ಇದನ್ನ ಎಣ್ಣೆಯಿಂದ ತೆಗೆದಿಡೋಣ ತೆಗೆದು ಬೇರೆ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ ಈಗ ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಕಾಳನ್ನ ಹಾಕೊಳ್ತಾ ಇದ್ದೀನಿ ಸಾಸಿವೆ ಕಾಳು ಸಿಡಿತಾ ಇದೆ ಈ ಟೈಮ್ ಅಲ್ಲಿ ನಾನು ಇಲ್ಲಿ ತೆಗ್ದಿಟ್ಕೊಂಡಿದ್ನಲ್ಲ ಪಳ್ಳೆ ಬೇಳೆನ ಹಾಕೊಳ್ತಾ ಇದ್ದೀನಿ ನೀವು ಬೇಕಾದ್ರೆ ಉದ್ದಿನ ಬೇಳೆನೂ ಆಡ್ ಮಾಡ್ಕೋಬಹುದು ಸೊಪ್ಪನ್ನು ಸೊಪ್ಪು ಇದ್ದೀನಿ ಇಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಇಲ್ಲಿ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಾವಿನಕಾಯಿ ಕೊಬ್ಬರಿ ಮತ್ತೆ ಮಸಾಲೆ ಐಟಮ್ನ ಅದನ್ನ ಇದಕ್ಕೆ ಹಾಕೊಳ್ಳೋಣ ಒಂದು ಎರಡರಿಂದ ಮೂರು ನಿಮಿಷ ಹೀಗೆ ಕಡಾಯಲ್ಲಿ ನಾವು ಇದನ್ನ ಬಾಡಿಸ್ಕೋಬೇಕಾಗತ್ತೆ ಎಣ್ಣೆ ಏನಾದರೂ ಕಡಿಮೆ ಆದ್ರೆ ಒಂದ್ ಸ್ವಲ್ಪ ಹಾಕೊಳ್ಳಿ ಸ್ಟೌ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನ ಎರಡರಿಂದ ಮೂರು ನಿಮಿಷ ತಳ ಹಿಡಿಯದೆ ಹಾಗೇನೆ ಹೀಗೆ ಮಿಕ್ಸ್ ಮಾಡ್ತಾನೆ ಇರಿ ಎರಡು ನಿಮಿಷ ಆದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ ಉಪ್ಪು ಇಲ್ಲಿ ಸ್ವಲ್ಪ ಹಾಕೊಳ್ಳಿ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೋಡ್ಕೊಂಡು ಹಾಕೊಳ್ಳಿ ಸ್ವಲ್ಪ ಅರ್ಶಿನ ಪೌಡರ್ ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಜೊತೆಗೆ ಸ್ವಲ್ಪ ಇಂಗು ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ ಹಾಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕೊನೆಯಲ್ಲಿ ನಾವು ಹುರಿದು ಶೇಂಗಾ ಬೀಜನ ಇದಕ್ಕೆ ಸೇರಿಸ್ಕೊಳ್ಳೋಣ ಸೇರಿಸ್ಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಗೊಜ್ಜನ್ನ ನೀವು ಹೊರ್ಗಡೆ ಒಂದು ಎರಡರಿಂದ ಮೂರು ದಿನ ಇಟ್ಕೋಬೋದು ಫ್ರಿಜ್ಜಲ್ಲಿ ಒಂದು ತಿಂಗಳು ಬೇಕಾದರೂ ಇಟ್ಕೋಬೋದು ನಿಮ್ಗೆ ಯಾವಾಗ ಯಾವಾಗ ಬೇಕೋ ಆಗ ನೀವು ರೈಸ್ನ ಪ್ರಿಪೇರ್ ಮಾಡಿ ಎಷ್ಟು ಬೇಕೋ ಅಷ್ಟು ಗೊಜ್ಜು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು ನನಗೆ ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತೀನಿ ಈಗ ಇದು ಸ್ವಲ್ಪ ತಣ್ಣಗಾಗಲಿ ಈಗ ನೋಡಿ ತಣ್ಣಗಾಗಿದೆ ನಾನು ಸ್ವಲ್ಪ ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ತೀನಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ಈಗ ಈ ಇಲ್ಲಿ ಸ್ವಲ್ಪ ಕಡಾಯಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಈಗ ಇದಕ್ಕೆ ಅನ್ನನ ಮಿಕ್ಸ್ ಮಾಡಿ ತೋರಿಸ್ತೀನಿ ನಾನಿಲ್ಲಿ ಅನ್ನ ಮೊದಲೇ ಮಾಡಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡಿದ್ದೀನಿ ಇದನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ನಾವು ಉಪ್ಪನ್ನ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕೊಂಡಿದ್ವಿ ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನ ಆಡ್ ಮಾಡ್ಕೊಳ್ಳಿ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ ನೀವು ಈಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ ಇದನ್ನ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಇದು ತುಂಬಾ ಟೇಸ್ಟಾಗಿದೆ ಇದು ಸೀಸನಲ್ ಫ್ರೂಟ್ ಅಲ್ವಾ ಹಾಗಾಗಿ ಇ ಇಂಥ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿನ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಡಿಫ್ರೆಂಟ್ ಟೇಸ್ಟಲ್ಲೂ ಇರುತ್ತೆ ಇವತ್ತು ನಾನು ನಿಮಗೆ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡಿ ತೋರಿಸಿದ್ದೀನಿ ಸಾಮಾನ್ಯವಾಗಿ ಎಲ್ಲ ಹಸಿ ಮೆಣಸಿನ್ಕಾಯಿ ಹಾಕೊಂಡು ಮಾಡ್ತಾರೆ ನಾನು ಒಣಗಿದ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ ಹಸಿ ಮೆಣಸಿನ್ಕಾಯಿ ಕೆಲವರಿಗೆ ಗ್ಯಾಸ್ಟ್ರಿಕ್ ಥರ ಆಗ್ಬೋದು ಮಕ್ಕಳು ಅಷ್ಟೊಂದು ಖಾರ ಅಂತ ತಿನ್ನಲ್ಲ ಒಣಗಿನ ಮೆಣಸಿನ್ಕಾಯಲ್ಲಿ ಮಾಡಿಕೊಂಡ್ರೆ ಖಾರನೂ ಅಷ್ಟು ಅನಿಸಲ್ಲ ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಒಂದು ಸ್ವೀಟ್ ರೆಸಿಪಿ ಅದನ್ನು ತೋತಾಪುರಿ ಮಾವಿನಕಾಯಿನ ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ರೆಸಿಪಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಇದು ಸೀಸನಲ್ಲಿ ಮಾಡಿಟ್ಕೊಂಡ್ರೆ ಇದು ಒಂದು ವರ್ಷದವರೆಗೂ ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಮಾಡ್ಕೊಳ್ಳೋದು ತುಂಬಾ ಈಸಿ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ನಾವು ಹೊರಗಡೆಯಿಂದ ಎಲ್ಲ ತಗೊಂಡು ತಿನ್ನೋದ್ಲು ತಿನ್ನೋದಕ್ಕೆ ಬದಲು ಈ ಥರ ಮನೇಲಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಈ ರೆಸಿಪಿನ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಮೊದಲಿಗೆ ನಾನಿಲ್ಲಿ ಎರಡು ತೋತಪುರಿ ಮಾವಿನಕಾಯಿನ ತಗೊಂಡಿದ್ದೀನಿ ನೋಡಿ ತಗೋ ಇದು ಒಂದು ಅರ್ಧ ಕಿಲೋ ಇರುತ್ತೆ ಅನಿಸುತ್ತೆ ಇದನ್ನು ಈಗ ಒಂದು ತಗೊಂಡು ಇದಕ್ಕೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳೋಣ ಇದ್ರ ಮೇಲಿರೋ ಧೂಳೆಲ್ಲ ಹೋಗೋ ಥರ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ ಒಂಚೂರು ಇರೋ ಥರ ಚೆನ್ನಾಗಿ ವಾಶ್ ಮಾಡಿ ತಗೊಂಡಿದ್ದೀನಿ ನೋಡಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಈಗ ಈಗ ನೋಡಿ ಈಗ ವಾಶ್ ಮಾಡಿ ತೊಳ್ಕೊಂಡ್ಮೇಲೆ ಮೇಲಿರೋ ಸಿಪ್ಪೆಯನ್ನೆಲ್ಲ ನಾವು ರಿಮೂವ್ ಮಾಡೋಣ ಒಂದು ಚಾಕುನ ಅಥವಾ ಚೆನ್ನಾಗಿ ವಾಶ್ ಮಾಡಿ ತಗೊಂಡ್ಮೇಲೆ ಇದ್ರ ಮೇಲಿರೋ ಸಿಪ್ಪೆನ ನಾವು ಕ್ಲೀನ್ ಮಾಡಿ ತಗೊಳ್ಳೋಣ ಸಿಪ್ಪೆನೆಲ್ಲ ರಿಮೂವ್ ಮಾಡಿಬಿಡೋಣ ಈ ಥರ ಒಂದು ಸಿಪ್ಪೆ ತೆಗೆಯೋದು ತಗೊಂಡು ಇದ್ರ ಮೇಲಿರೋ ಸಿಪ್ಪೆನೆಲ್ಲ ಹೀಗೆ ನೀಟಾಗಿ ತೆಗೆದುಬಿಡೋಣ ಈಗ ನೋಡಿ ನೀಟಾಗಿ ಸಿಪ್ಪೆನೆಲ್ಲ ರಿಮೂವ್ ಮಾಡಿ ತೊಗೊಂಡಿದ್ದೀನಿ ಈಗ ಇದನ್ನೇನು ಮಾಡಬೇಕಂದ್ರೆ ಈ ಥರ ಒಂದು ಗ್ರೇಟರ್ ತಗೊಂಡು ನಾವು ನಮ್ಮ ಸಿಪ್ಪೆ ಸುಲ್ದಿಟ್ಟಿರೋ ಮಾವಿನಕಾಯಿನ ನೋಡಿ ಹೀಗೆ ದೊಡ್ಡ ದೊಡ್ಡದಾಗಿರೋದಲ್ಲ ಅದರಲ್ಲಿ ಹೀಗೆ ಉದ್ದಕ್ಕೆ ಪೂರ್ತಿ ಬರೋ ಥರ ಸ್ಟಾರ್ಟಿಂಗಿಂದ ಹೀಗೆ ಉದ್ದುದ್ದಕ್ಕೆ ನಾವು ಸುರ್ಕೋಬೇಕಾಗತ್ತೆ ನೋಡಿ ಹೀಗೆ ಪೂರ್ತಿ ಬರಬೇಕು ಇದು ಪದ್ರ ಪದ್ರವಾಗಿ ಹಂಗೆ ಉದ್ದುದ್ದಕ್ಕೆ ಬರಬೇಕು ನೋಡಿ ಈ ತರ ಬರಬೇಕು ಅದೇ ತರ ಇದನ್ನು ನಾವು ತುರ್ದು ತಗೊಳ್ಳೋಣ ನೋಡಿ ಎರಡು ಮಾವಿನಕಾಯಿನೂ ನಾನು ತುರ್ದು ಲೇಯರ್ ಲೇಯರ್ ಆಗಿ ತಗೊಂಡಿದ್ದೀನಿ ಹೀಗೆ ಉದ್ದುದ್ದಕ್ಕೆ ತಗೋಬೇಕಾಗತ್ತೆ ಈಗ ನೋಡಿ ನಾನು ಸ್ಟವ್ ಮೇಲೆ ಒಂದು ದಪ್ಪ ತಳ ಇರೋ ಕಡಾಯಿನ ಇಟ್ಕೊಂಡಿದ್ದೀನಿ ಅಥವಾ ದಪ್ಪ ತಳ ಇರೋ ಕಡಾಯಿ ಇಲ್ಲ ಅಂದ ಪಕ್ಷದಲ್ಲಿ ನೀವು ಸ್ಟಿಕ್ ಇದನ್ನು ಯೂಸ್ ಮಾಡ್ಕೋಬೋದು ಈಗ ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ಅರ್ಧ ಸ್ಪೂನ್ ತಗೊಂಡ್ರೆ ಸಾಕು ಅರ್ಧ ಸ್ಪೂನಷ್ಟು ಸೋಂಕಾಳು ತಗೊಂಡಿದ್ದೀನಿ ಇದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಈಗ ಸ್ವಲ್ಪ ಮೆಂತ್ಯ ಕಾಳು ತಗೊಂಡಿದ್ದೀನಿ ಸ್ವಲ್ಪನೇ ಸ್ವಲ್ಪ ತಗೋಬೇಕು ಇದು ಟೇಸ್ಟ್ಗೋಸ್ಕರ ಜಾಸ್ತಿ ತಗೊಂಡ್ರೆ ಕಹಿ ಬರುತ್ತೆ ಇದಕ್ಕೆ ನಾನು ಮೂರು ಏಲಕ್ಕಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹಾಗೆ ಚಕ್ಕೆ ಒಂದು ಅರ್ಧ ಇಂಚಷ್ಟು ಅದನ್ನು ಒಡೆದು ಇದ್ದೀನಿ ಹಾಗೆ ಮೂರು ಲವಂಗನ ತೊಗೊಂಡಿದ್ದೀನಿ ಮೂರು ಲವಂಗ ತೊಗೊಂಡಿದ್ದೀನಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಕರಿ ಮೆಣಸು ಕಾಳು ತೊಗೊಂಡಿದ್ದೀನಿ ಸ್ವಲ್ಪ ತೊಗೊಂಡ್ರೆ ಸಾಕು ನಾನು ಇಷ್ಟನ್ನು ಇದಕ್ಕೆ ಹಾಕೊಂಡಿದ್ದೀನಿ ಜೊತೆಗೆ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಧನಿಯಾ ಕಾಳನ್ನ ತೊಗೊಂಡಿದ್ದೀನಿ ಇದನ್ನು ಇದಕ್ಕೆ ಹಾಕೊಳ್ಳೋಣ ಇನ್ನೂ ಸ್ಟವ್ನ ಆನ್ ಮಾಡಿಲ್ಲ ಇಷ್ಟನ್ನು ಹಾಕ್ಕೊಂಡು ಸ್ಟವ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ ಸ್ಟವ್ನ ಆನ್ ಮಾಡಿಕೊಂಡು ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಮಂದ ಉರಿಯಲ್ಲಿ ಇದನ್ನು ಇದು ಚೆನ್ನಾಗಿ ಸ್ಮೆಲ್ ಬರಬೇಕು ಸಿಮ್ಮಲ್ಲಿ ಇಟ್ಕೊಂಡು ಉರಿಬೇಕು ಚೆನ್ನಾಗಿ ಉರಿಬೇಕು ಹಾಗಾಗಿ ಇಟ್ಕೊಂಡು ಚೆನ್ನಾಗಿ ಸ್ಮೆಲ್ ಬರೋ ತನಕ ಹುರ್ಕೋಬೇಕಾಗತ್ತೆ ನೋಡಿ ನಾನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಚೆನ್ನಾಗಿ ಹುರಿದಿದೆ ಈಗ ಸ್ಟವ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ಬಿಡೋಣ ಈಗ ನಾವು ಉಳಿದಿಟ್ಟಿರೋ ಮಸಾಲೆ ಎಲ್ಲ ತಣ್ಣಗಾಯಿತು ಅದಕ್ಕೆ ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ ಇದಕ್ಕೇ ನಾನು ಸ್ವಲ್ಪ ಅರಿಶಿಣ ಪುಡಿನ ಆ್ಯಡ್ ಇದ್ದೀನಿ ಹಾಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಇದ್ದೀನಿ ಸಾಲ್ಟು ಹಿಮಾಲಯನ್ ಸಾಲ್ಟ್ ತೊಗೊಂಡಿದ್ದೀನಿ ನಾನು ಹಾಗೆಯೇ ಅರ್ಧ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇಷ್ಟು ಆ್ಯಡ್ ಮಾಡಿಕೊಂಡು ಒಂದು ಚಿಕ್ಕ ಜಾರಲ್ಲಿ ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ ಸ್ವಲ್ಪ ತರಿ ತರಿಯಾಗಿ ಇರಬೇಕು ತುಂಬ ನೈಸಾಗಿ ಬೇಡ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬರೋಣ ನೋಡಿ ಪೌಡ್ರ್ ಮಾಡಿ ತಗೊಂಡಿದ್ದೀನಿ ಈ ಥರ ಪೌಡ್ರ್ ಮಾಡಬೇಕು ತುಂಬ ನೈಸ್ ಆಗಬೇಡ ಸ್ವಲ್ಪ ತರಿಯಾಗಿರಬೇಕು ಈಗ ಇದು ಸೈಡಲ್ಲಿರಲಿ ಈಗ ನಾನು ಒಂದು ಕಾಲು ಕಿಲೋ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಎರಡು ಮಾವಿನಕಾಯಿ ಅಲ್ವಾ ಹಾಗಾಗಿ ಕಾಲು ಕಿಲೋ ಅಷ್ಟು ತೊಗೊಂಡಿದ್ದೀನಿ ಮಾವಿನಕಾಯಿ ಒಂದು ಅರ್ಧ ಕಿಲೋಗಿಂತ ಸ್ವಲ್ಪ ಕಡಿಮೆ ಇರ್ಬೋದು ಹಾಗಾಗಿ ನನ್ನ ಬೆಲ್ಲನ ಒಂದು ಕಾಲು ಕಿಲೋಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಕರೆಕ್ಟಾಗಿ ಕಾಲು ಕಿಲೋ ಎಲ್ಲ ಸ್ವಲ್ಪ ಜಾಸ್ತಿ ಇದೆ ಇದನ್ನ ಕುಟ್ಟಿ ತೊಗೊಂಡಿದ್ದೀನಿ ಈಗ ಏನು ಮಾಡಬೇಕಂದ್ರೆ ಈಗ ಮತ್ತೆ ನಾನು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಈಗ ನಾವಿಲ್ಲಿ ತುರ್ದ್ ಇಟ್ಕೊಂಡಿದಿವಲ್ಲ ಮಾವಿನಕಾಯಿನ ಅದನ್ನ ಈ ಕಡಾಯಿಗೆ ಹಾಕೊಳ್ಳೋಣ ಕಡಾಯಲ್ಲಿ ಹಾಕೊಂಡು ಒಂದು ಐದು ನಿಮಿಷ ಹೀಗೆ ಕಡಾಯಲ್ಲಿ ಬಾಡಿಸ್ಕೊಳ್ಳಿ ನಾವು ಕಡಾಯಲ್ಲಿ ಹೀಗೆ ಬಾಡಿಸ್ಕೊಂಡಾಗ ಮಾವಿನಕಾಯಲ್ಲಿರೋ ನೀರಿನ ಅಂಶ ಎಲ್ಲ ಹೊರಗಡೆ ಬರುತ್ತೆ ನೋಡಿ ಒಂದು ಐದು ನಿಮಿಷ ಆದಮೇಲೆ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ ನೋಡಿ ಕಾಣಿಸ್ತಿದ್ಯಾ ನಾವು ಲೇರ್ ಲೇರ್ ಹಾಕಿದ್ವಲ್ಲ ಪದ್ರ ಪದ್ರವಾಗಿ ಎಷ್ಟು ಮೆತ್ತಗಾಗಿದೆ ನೋಡಿ ಇದು ನೀರಿನ ಅಂಶ ಎಲ್ಲ ಹೊರಗಡೆ ಬಂದು ಅರ್ಧ ಬೆಂದಿದೆ ಈಗ ಮಾವಿನಕಾಯಿ ಈ ಟೈಮಲ್ಲಿ ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ನಾವಿಲ್ಲಿ ತೆಗೆದಿಟ್ಕೊಂಡಿದ್ವಲ್ಲ ಬೆಲ್ಲನ ಅದನ್ನ ಈ ಮಾವಿನಕಾಯಿ ಜೊತೆಗೆ ಸೇರ್ಸ್ಕೊಳ್ಳೋಣ ಸೇರಿಸ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡುತ್ತಾ ಇರೋಣ ಯಾಕಂದ್ರೆ ತಳ ಹಿಡಿಯುತ್ತೆ ಹಾಗಾಗಿ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ ಈ ಬೆಲ್ಲ ಎಲ್ಲ ಚೆನ್ನಾಗಿ ಮೆಲ್ಸಾಗಿ ಮಾವಿನಕಾಯಿ ಜೊತೆಗೆ ಬೆರೀಬೇಕು ನಾವೇನು ನೀರು ಹಾಕೋ ಅವಶ್ಯಕತೆ ಇಲ್ಲ ತಾನಾಗೆ ನೋಡಿ ಮಾವಿನಕಾಯಿ ಅಲ್ಲಿರೋ ನೀರು ಬಿಟ್ಕೊಂಡು ಬೆಲ್ಲ ಚೆನ್ನಾಗಿ ಕರಗುತ್ತೆ ನೋಡಿ ನಾವು ಹಾಕಿರೋ ಬೆಲ್ಲ ಎಲ್ಲ ಕರಗಿದೆ ನೋಡಿ ಕರಗಿ ನೀರಾಗಿದೆ ನೋಡಿ ನಾನು ಸ್ವಲ್ಪನೂ ನೀರು ಹಾಕ್ಕೊಂಡಿರಲಿಲ್ಲ ಎಷ್ಟು ನೀರು ನೀರಾಗಿದೆ ನೋಡಿ ಈ ನೀರಲ್ಲೇ ಮಾವಿನಕಾಯಿ ಚೆನ್ನಾಗಿ ಬೇಯಬೇಕು ಇದು ಚೆನ್ನಾಗಿ ಬೆಂದು ಗಟ್ಟಿ ಹಾಕಬೇಕು ಹಾಗೆ ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಿ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಿ ಆವಾಗವಾಗ ನಾವಿಲ್ಲಿ ನಾನಿಲ್ಲಿ ಬೆಲ್ಲ ಯೂಸ್ ಮಾಡಿದ್ದೀನಲ್ಲ ನೀವು ಬೆಲ್ಲದ ಬದಲು ನೀವು ಸಕ್ಕರೆನೂ ಯೂಸ್ ಮಾಡ್ಕೋಬೋದು ಬೆಲ್ಲ ಸ್ವಲ್ಪ ಹೆಲ್ದಿ ಅಂತ ಬೆಲ್ಲನ ಯೂಸ್ ಮಾಡಿದ್ದೀನಿ ನೋಡಿ ಗಟ್ಟಿ ಆಗ್ತಾ ಬಂತು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು ಒಂಚೂರು ಬಂದರೆ ಸಾಕು ಈಗ ಏನು ಮಾಡಬೇಕು ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆ ಪೌಡರ್ನ ಒಂದು ಅರ್ಧ ಸ್ಪೂನಷ್ಟು ತಗೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ ಇದು ಇಲ್ಲಿ ನೀವು ಮಸಾಲೆ ಪೌಡ್ರನ್ನ ನೋಡ್ಕೊಂಡು ಸೇರಿಸ್ಕೋಬೇಕಾಗುತ್ತೆ ನೀವು ಎಷ್ಟು ತೊಗೊಂಡಿದ್ದೀರಾ ಅದಕ್ಕೆ ತಕ್ಕಂಗೆ ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೇಕಾಗುತ್ತೆ ತುಂಬ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ ಮಸಾಲೆ ಪೌಡ್ರನ್ನ ಹಾಕೊಂಡ್ಮೇಲೆ ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಮಸಾಲೆ ಪುಡಿ ಹಾಕ್ಕೊಂಡು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಈಗ ಒಂದು ಸ್ವಲ್ಪ ಹೀಗೆ ತಗೊಂಡು ಕೈ ಸೌಟಲ್ಲಿ ತೊಗೊಂಡು ನೋಡಿ ಕೈಯಲ್ಲಿ ಹೀಗೆ ತಗೊಂಡು ಹೀಗೆ ನೋಡಬೇಕಾಗುತ್ತೆ ನೋಡಿ ಕಾಣಿಸ್ತಾ ಇದೆಯಾ ಒಂದೆಡೆ ಬರ್ತಾ ಇದೆಯಾ ಒಂದೆಡೆ ಇದೆ ನೋಡಿ ಪಾಕ ಥರ ಆಗಿದೆ ನೋಡಿ ಈ ಸ್ಟೇಜು ಕರೆಕ್ಟಾಗಿರೋ ಸ್ಟೇಜ್ ಈಗ ಇಳಿಸ್ಕೋಬೋದು ನಾವು ಸ್ಟವ್ ಫ್ಲೇ ಫ್ಲೇಮ್ನ ಆಫ್ ಮಾಡ್ಕೋಬೋದು ಹೀಗೆ ಬರಬೇಕು ಈ ಟೈಮಲ್ಲಿ ಇಳಿಸ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ ಇನ್ನು ಜಾಸ್ತಿ ಮಾಡ್ಕೊಳಕ್ ಹೋಗ್ಬಾರ್ದು ಈಗ ಸ್ಟೌವ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ ಆಫ್ ಮಾಡ್ಕೊಂಡು ಇದನ್ನ ಪೂರ್ತಿ ಬಿಡೋಣ ನೋಡಿ ಈಗ ಪೂರ್ತಿ ತಣ್ಣಗಾಗಿದೆ ಈಗ ನಾನು ಒಂದು ಪ್ಲೇಟ್ಗೆ ಇದನ್ನ ಸರ್ವ್ ಮಾಡ್ಕೊಳ್ತೀನಿ ಇದನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿದೆ ನೋಡಿ ಇದು ತುಂಬಾ ಟೇಸ್ಟಾಗಿರುತ್ತೆ ಮಕ್ಕಳು ತೋತಪುರಿ ಮಾವಿನಕಾಯಿ ಕೊಟ್ಟರೆ ತಿನ್ನಲ್ಲ ಅಲ್ವಾ ಅದು ಹೆಲ್ತ್ಗೆ ತುಂಬ ಒಳ್ಳೆಯದು ಈ ಥರ ಸ್ವೀಟ್ ರೆಸಿಪಿಯಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು ಚಪಾತಿ ಜೊತೆಗೆ ಅಥವಾ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು मरीबड़ी